ಪದೇ ಪದೇ ಸಂವಿಧಾನದ ಬಗ್ಗೆ ಮಾತಾಡೋದು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದು ಈಗ ಅದು ಚಟ ಆಗಿದೆ ಕಾಂಗ್ರೆಸ್ಗೆ ಅವರು ಬದುಕಿದ್ದ ಕಾಲದಲ್ಲಿ ಕಾಂಗ್ರೆಸ್ ಯಾವತ್ತಾದರೂ ಅವರನ್ನು ಗೌರವಿಸುತ್ತಾ ಸಂವಿಧಾನ ತಿದ್ದು ಇದು ತಿದ್ದಿ ಅದರ ಪೀಠಿಕೆಯನ್ನು ಬದಲಾಯಿಸಿದ್ದು ಯಾರು ಕಾಂಗ್ರೆಸ್ ಬಿ ಜೆ ಪಿ ಯಾವತ್ತಾದ ಕೆಲಸ ಮಾಡಿಲ್ಲ ದೇಶಕ್ಕೆ ಎಮರ್ಜೆನ್ಸಿಯನ್ನು ತಂದರು ಯಾವ ಕಾರಣಕ್ಕೆ ತಂದರು ಏನು ದೇಶಕ್ಕೆ ಗಂಡಾಂತರ ಬಂದಿತ್ತಾ ಅವರ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಮಾಡಿದ್ದು ಎರಡು ವರ್ಷಗಳ ಕಾಲ ಈ ದೇಶದಲ್ಲಿ ಸಂವಿಧಾನ ಆಡಳಿತ ಇರಲಿಲ್ಲ ಇದನ್ನು ಮಾಡಿದ್ದಾರು ಕಾಂಗ್ರೆಸ್ಸು ತ್ರೀ ಸೆವೆಂಟಿ ಆರ್ಟಿಕಲ್ ನಿಟ್ಟು ಬೆಂಕಿ ಸುಡುವಂಗೆ ಈ ಭಾರತ ದೇಶದ ಮೂಲೆಯಲ್ಲಿ ಸುಡುವಂತೆ ಮಾಡಿದ್ದು ಕಾಂಗ್ರೆಸ್ಸು ಇದೆಲ್ಲವಕ್ಕೂ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮತ್ತು ಮೋದಿಜಿಯವರು ಅಮಿತ್ ಶಾ ಅವರು ಮಾಡ್ತಿದ್ದಾರೆ ಇತ್ತೀಚೆಗೆ ನೀವು ನೋಡಿದಿರಿ ಈ ಯಾವ ರೀತಿ ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದ್ರಿ ವಂಚನೆ ಮಾಡಿದಿರಿ ಅವ್ರಿಗೆ ತೊಂದರೆ ಕೊಟ್ಟ್ರಿ ಅವರು ಬದುಕಿದ್ದಾಗ ಇವತ್ತು ನೀವು ವೋಟ್ ಬ್ಯಾಂಕ್ಗಾಗಿ ಈಗ ಅವ್ರಿಗೆ ಅನುಯಾಯಿಗಳು ಬಹಳ ಇದ್ದಾರೆ ವೋಟರ್ಸ್ ಜಾಸ್ತಿ ಆಗಿದ್ದಾರೆ ನಿಮಗನಿಸ್ತು ವಿರೋಧ ಮಾಡಿದ್ರೂ ಕೂಡ ಈಗ ಅವರು ಫೋಟೋ ಹಾಕ್ತೀರಿ ಈಗ ಸಂವಿಧಾನ ಅಂತೀರಿ ಇದು ನಿಮಗೆ ಒಂದು ರೀತಿಯ ಚಟ ಆಗಿದೆ ಅದಕ್ಕೆ ಮಾತೆತ್ತಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಹೇಳಿ ಅಮಿತ್ ಶಾ ಅವ್ರು ಹೇಳಿದ್ರು ಹೇಳಿದ ತಕ್ಷಣ ಸಹಜವಾಗಿ ಕೋಪ ಬರ್ತದೆ ಕಾಂಗ್ರೆಸ್ನವ್ರಿಗೆ ಅದಕ್ಕೆ ಇವತ್ತು ಎಲ್ಲಿಲ್ಲದಿದ್ದು ಎಲ್ಲ ಕಡೆಯಿಂದನೂ ಯಾವತ್ತೂ ಇಲ್ಲದಿದ್ದು ಫೋಟೋ ಕೈಯಲ್ಲಿ ಯಾವತ್ತೂ ಇಲ್ಲದಿದ್ದು ನೀಲಿ ಶಾಲು ಕೊರಳಲ್ಲಿ ಹಾಕೊಂಡು ಈಗ ಬೀದಿಗಿಳಿದಿದ್ದಾರೆ ಅದಕ್ಕೆ ಬಿಜೆಪಿ ಪ್ರತಿ ಹೋರಾಟ ನಮ್ಮದು ಪ್ರತಿ ಹೋರಾಟ ಮಾಡೋಕೆ ಹೋಗೋಲ್ಲ ಅವ್ರ ವಿರುದ್ಧ ಅವ್ರು ಏನು ಅನ್ನೋದು ದೇಶಕ್ಕೆ ಗೊತ್ತಿದೆ ಬಟ್ ನಾವೇನು ಮಾಡಬೇಕು ನಿರಂತರವಾಗಿ ನಮ್ಮ ಕಾರ್ಯಚಟುವಟಿಕೆಗಳು ನಡೀತಾ ಇರ್ತದೆ ಇವತ್ತೊಂದು ದಿವಸ ಸನ್ಮಾನ ಸಂವಿಧಾನ ಸನ್ಮಾನ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿ ನಡೀತಾ ಇದೆ ನಮ್ಮದು ಅದು ಏನು ಇವ್ರು ಮಾಡಿದರು ಅಂತ ನಾವು ಮಾಡ್ತಾ ಇಲ್ಲ ಅದು ಮಾಡ್ತಾ ಇದ್ದೀವಿ ಸಂವಿಧಾನಕ್ಕೆ ಗೌರವ ಕೊಡಬೇಕು ಏನು ಮಾಡಿದ್ದೀವಿ ನಾವು ನ್ಯಾಯ ದಿನಾಚರಣೆ ಅಂತಿತ್ತು ಕಾನೂನು ದಿನಾಚರಣೆ ಅದು ಕೇವಲ ಅಡ್ವೊಕೇಟ್ಸು ಅವರು ಸೇರಿ ಮಾಡ್ಕಳ್ತಿದ್ರು ಭಾರತೀಯ ಜನತಾ ಪಕ್ಷ ಬಂದ ಮೇಲೆ ಅದನ್ನು ಕಾನೂನು ದಿನಾಚರಣೆ ಅನ್ನೋದನ್ನು ತೆಗೆದು ಸಂವಿಧಾನ ದಿನಾಚರಣೆ ಮಾಡಿದ್ದು ನಾವು ಅಂಬೇಡ್ಕರ್ರವರು ಎಲ್ಲಿಯೇ ಅವರು ಜನ್ಮ ತಾಳಿದ್ದಿರ್ಬೋದು ಓದಿದ ಜಾಗ ಇರ್ಬೋದು ಡೆಲ್ಲಿಯಲ್ಲಿದ್ದುದ್ದದಿರ್ಬೋದು ಆಮೇಲೆ ಬುದ್ಧಿಸಮ್ಗೆ ಸೇರಿದ ಜಾಗ ಇರ್ಬೋದು ಜೊತೆಗೆ ಅಂತ್ಯ ಸಕ್ರಿಯ ಮಾಡಿದ ಇದಿರ್ಬೋದು ಚೈತ್ಯ ಭೂಮಿ ಎಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸ್ಮಾರಕಗಳನ್ನಾಗಿ ಮಾಡಿದವರು ನಾವು ಗೌರವ ಕೊಟ್ಟವ್ರು ನಾವು ಅವರೇ ಬೇಡ ಅಂತೇಳಿದ್ದು ವಿರೋಧ ಮಾಡಿದ್ದ ತ್ರೀ ಸೆವೆಂಟಿ ಮಾಡಿದ ಇದಿರ್ಬೋದು ಚೈತ್ಯ ಭೂಮಿ ಎಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸ್ಮಾರಕಗಳನ್ನಾಗಿ ಆಗಿ ಮಾಡಿದವರು ನಾವು ಗೌರವ ಕೊಟ್ಟವ್ರು ನಾವು ಅವರೇ ಬೇಡ ಅಂತೇಳಿದ್ದು ವಿರೋಧ ಮಾಡಿದ್ದ ತ್ರೀ ಸೆವೆಂಟಿ ತೆಗೆದವ್ರು ನಾವು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಇಷ್ಟು ಮಾತಾಡ್ತಾರೆ ಕಾಂಗ್ರೆಸ್ನವರು ಏನು ಸಂವಿಧಾನ ಸಂವಿಧಾನ ಎಪ್ಪತ್ತೈದು ವರ್ಷ ಯಾಕೆ ಸಂವಿಧಾನ ಜಾರಿಗೆ ತರಲಿಕ್ಕೆ ನಿಮಗೆ ಆಗಿರಲಿಲ್ಲ ಅಲ್ಲಿ ನಾವು ತಂದಿದ್ದೀವಲ್ಲ ಯು ಹ್ಯಾವ್ ಟು ಅಪ್ರಿಷಿಯೇಟ್ ಸೆಲ್ಯೂಟ್ ಮಾಡಬೇಕು ನೀವು ಬಿ ಜೆ ಪಿಗೆ ಅದನ್ನು ಬಿಟ್ಬಿಟ್ಟು ಇನ್ನೂ ನೀವು ವಿರೋಧ ಮಾಡೋದು ಈ ರೀತಿ ಮಾಡ್ತಾ ಇದ್ರೆ ಏನು ಮಾಡಬೇಕು ಆ ಕಾರಣದಿಂದ ನಾವು ನಮ್ಮ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡ್ತೇವೆ ಅಂಬೇಡ್ಕರ್ ಅವರನ್ನು ಗೌರವಿಸ್ತಕ್ಕಂಥ ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ದಲಿತಪರ ಸಂಘಟನೆಗಳು ಬಂದು ಕರೆ ಕೊಡ್ತಾ ಇದಾವೆ ನೋಡಿ ನಾನು ಅವ್ರನ್ನ ವಿರೋಧಿಸ್ಲಿಕ್ಕೆ ಹೋಗಲ್ಲ ಅವರಿಗೆ ಅರ್ಥ ಆಗೋವರಿಗೆ ಅವರು ಮಾಡಲಿ ಅರ್ಥ ಆದಮೇಲೆ ಯಾರು ಸತ್ಯ ಯಾರು ಮಿಥ್ಯ ಅವ್ರಿಗೆ ಅರ್ಥ ಆಗಲ್ವೇ ಅಂಬೇಡ್ಕರ್ರವರ ಹೋರಾಟದ ಫಲವಾಗಿ ದಲಿತ ಸಂಘಟನೆಗಳು ದಲಿತ ಸಮ ಸಮಾಜ ಇವತ್ತು ಅಕ್ಷರಸ್ಥರಾಗಿದ್ದಾರೆ ಬುದ್ಧಿವಂತರಾಗಿದ್ದಾರೆ ವಿವೇಕ ಇದೆ ಎಲ್ಲ ಇದೆ ಆದರೆ ಕಾಂಗ್ರೆಸ್ನವರು ಕೆಲವು ಸಾರಿ ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ನನ್ನ ಅಣ್ಣ ತಮ್ಮಂದಿರಲ್ಲಿ ನನ್ನ ಮನವಿ ಇಷ್ಟೇ ದಯವಿಟ್ಟು ಮೊದಲು ಅರ್ಥ ಮಾಡ್ಕೊಳ್ಳಿ ಯಾವದ ಯಾವುದೇ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವ್ರಿಗೆ ಬಿ ಜೆ ಪಿ ಅಪಮಾನ ಮಾಡಿಲ್ಲ ಸಂವಿಧಾನಕ್ಕೆ ಅಪಮಾನ ಮಾಡಿಲ್ಲ ಆದರೆ ಎಲ್ಲಾದರೂ ಇದ್ದರೆ ನಾನು ಇವತ್ತು ಕೂಡ ನಾನು ತಲೆಬಾಗ್ತೀನಿ ಬಾಗ್ತೀನಿ ಅವರು ನನಗೆ ಏನಾದರೂ ನನ್ನಗೆ ಹೇಳಿಬಿಟ್ರೆ ಆದರೆ ಕಾಂಗ್ರೆಸ್ ಮಾಡಿರೋದನ್ನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಅಷ್ಟೇ ಇಡ್ತೇನೆ ಅವರಿಗೆ ಆದರೆ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರಲಿ ಸರಿಗ ರಾಜ್ಯದಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಆಗ್ತಾರೆ ಅಭಿವೃದ್ಧಿ ಅದರ ಜೊತೆಗೆ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಮಾಡ್ತಾ ಕಿತ್ತಾಟ ಏನು ನೋಡಿ ಈ ಸರ್ಕಾರ ಬಂದ ದಿನದಲ್ಲೇ ದರಿದ್ರವನ್ನು ಒತ್ಕೊಂಡು ಬಂದಿದೆ ಇದೊಂದು ರೀತಿಯ ದರಿದ್ರ ಸರ್ಕಾರ ಈ ಸರ್ಕಾರ ಅಭಿವೃದ್ಧಿ ಮಾಡಲಿಕ್ಕೆ ಇವರಿಗೆ ಸಾಧ್ಯವೇ ಇಲ್ಲ ಜೊತೆಗೆ ಅಲ್ಲಿ ಖಜಾನೆ ಖಾಲಿ ಮಾಡ್ಕೊಂಡು ಕೊಳ್ತಿದ್ದಾರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದರು ಎಲ್ಲಿ ಗ್ಯಾರಂಟಿ ಯಾರು ಇದೆ ಗ್ಯಾರಂಟಿ ದುಡ್ಡು ಕೊಡ್ತೀನಿ ಎರಡು ಎರಡು ಸಾವಿರ ಒಂದು ತಿಂಗಳಿಗೆ ಮೂರು ಒಂದು ಸಾರಿ ಕೊಟ್ಟರೆ ಅವರು ಜನ ಅಂದ್ಕೊಳ್ತಾರೆ ಬರ್ತಾರೆ ಮತ್ತೆ ಬರ್ತದೆ ಮತ್ತೆ ಬರ್ತದೆ ಅಂತ ಕಾಯ್ತಿದ್ದಾರೆ ಐವತ್ತೆರಡು ಸಾವಿರ ಕೋಟಿ ನಾವು ಬಡ್ಜೆಟಲ್ಲಿ ಇಟ್ಟಿದ್ದೇವೆ ಗ್ಯಾರಂಟಿಗಳಿಗೆ ಅಂದರು ಅಂದಮೇಲೆ ಐವತ್ತೆರಡು ಸಾವಿರ ಒಂದು ವರ್ಷಕ್ಕೆ ನಿಮಗೆ ಗ್ಯಾರಂಟಿಗಳಿಗೆ ಬೇಕು ಇಪ್ಪತ್ತೈದು ಸಾವಿರ ದಲಿತರಿಗಿಟ್ಟ ದುಡ್ಡು ಎಲ್ಲೋಯ್ತು ಅದನ್ನ ಯಾಕೆ ತಿಂದಿರಿ ಏನು ಮಾಡಿದ್ದೀರಿ ಅದನ್ನು ಉತ್ತರ ಕೊಡಿ ಅಂತಂದರೆ ಇದುವರೆಗೂ ಕೊಡಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳು ಹಾರಿಕೆ ಉತ್ತರ ಕೊಡ್ತಾರೆ ಮಹದೇವಪುರವರು ಎಸ್ ಸಿ ಪಿ ಟಿ ಎಸ್ ಪಿ ಹಣಕ್ಕೆ ವಾರಸುದಾರರು ಅವರೇ ಸುಳ್ಳು ಹೇಳ್ತಾರೆ ಅವರೇ ಸುಳ್ಳು ಹೇಳ್ತಾರೆ ಈ ಕಾರಣದಿಂದ ಇದೊಂದು ದಲಿತರನ್ನು ವಿರೋಧಿಸುವ ಮಾಫಿಯಾ ಈ ಕಾಂಗ್ರೆಸ್ ದಲಿತರನ್ನ ವಿರೋಧಿಸ್ತಕ್ಕಂಥ ಮಾಫಿಯಾ ಇದು